ಇವತ್ತು ಭಾದ್ರಪದ ಮಾಸದ ಮೊದಲ ಮಂಗಳವಾರ. ದೇಶದೆಲ್ಲೆಡೆ ಮತ್ತು ನಾಡಿನೆಲ್ಲೆಡೆ ಗೋತ್ರಪುರುಷ ವೀರಭದ್ರ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಅದರಲ್ಲೂ ನಮ್ಮ ಯುವಕರು ವೀರಭದ್ರ ಜಯಂತಿಯನ್ನು ಆಚರಿಸುವ ದಿಶೆಯಲ್ಲಿ ಹೆಚ್ಚು ಹೆಚ್ಚು ಉತ್ಸಾಹವನ್ನು ತೋರಿಸುತ್ತಿರುವುದು ನಮಗೆ ಅತೀವ ಸಂತೋಷವನ್ನುಂಟು ಮಾಡಿದೆ. ನಮ್ಮ ದೃಷ್ಟಿಯಲ್ಲಿ ವೀರಭದ್ರ ಯುವಕರಿಗೆ ಸ್ಫೂರ್ತಿ. ಸ್ವಾಮಿ ವಿವೇಕಾನಂದರಿಗಿಂತಲೂ ಪೂರ್ವದಲ್ಲಿ ಯುವಕರಿಗೆ ವೀರಭದ್ರ ಸ್ವಾಮಿಯೇ ಐಕಾನ್. ಆತನೇ ಯುವಕರಿಗೆ ಮಾದರಿ, ಮಾಡೆಲ್ ಮತ್ತು ರೋಲ್ ಮಾಡೆಲ್. ವೀರಭದ್ರ ಅಪ್ರತಿಮ ಪಿತೃವಾಕ್ಯ ಪರಿಪಾಲಕ. ಆತ ತಂದೆಯ ದಿಢೀರ್ ಆಜ್ಞಾಪಾಲಕ, ಆಶು ಆಜ್ಞಾಪಾಲಕ. ಶಿವನಾದೇಶಕ್ಕೆ ತಲೆಬಾಗಿ ದಕ್ಷ ಯಜ್ಞದಲ್ಲಿ ತಾಂಡವ ಸೃಷ್ಟಿಸಿದ ಮಹಾನುಭಾವ. ಮಾತೃಹಂತಕ ಯಜ್ಞವನ್ನೇ ಅಲ್ಲೋಲ ಕಲ್ಲೋಲಕ್ಕೆ ಒಳಗು ಮಾಡಿ ಹರ ಹರ್ ಮಹಾದೇವ್ ಎನ್ನದವರಿಗೆ ಸಂಹಾರವೇ ಗತಿ ಎಂದು ಸಾರಿ ಹೇಳಿದವ ವೀರಭದ್ರ. ಶಿವಮರ್ಯಾದಾ ಹಂತಕರಿಗೆ ಪಾಠ ಕಲಿಸಿದ ದಿಟ್ಟ ಮತ್ತು ದಿಟವೀರ ವೀರಭದ್ರ. ವೀರಭದ್ರ ವರವೀರ ಮತ್ತು ನಿಜವೀರ. ಶಿವನಿಂದಾಕರಂ ದೃಷ್ಟ್ವಾ ಘಾತಯೇತ್, ಶಿವನಿಂದಾಕರಂ ದೃಷ್ಟ್ವಾ ಘಾತಯೇತ್ ಎಂಬ ಪದವನ್ನು, ಎಂಬ ಮಾತನ್ನು ಚಾಚೂ ತಪ್ಪದಂತೆ ಪಾಲಿಸಿದಾತ ವೀರಭದ್ರ. ನಮಗನಿಸುತ್ತದೆ, ವೀರಭದ್ರ ಜಯಂತಿಯನ್ನು ಒಂದೇ ದಿನಕ್ಕೆ ಮೀಸಲಾಗಿಸಿದರೆ ಸಾಲದು. ವೀರಭದ್ರ ಜಯಂತಿಯನ್ನು ಒಂದೇ ದಿನಕ್ಕೆ ಮೀಸಲಾಗಿಸಿದರೆ ಸಾಲದು. ವೀರಭದ್ರ ಇವತ್ತಿನ ಕಾಲಘಟ್ಟದಲ್ಲಿ ಒಂದೇ ದಿನ ಅಥವಾ ಒಂದೇ ದಿನಕ್ಕೆ ಮಾತ್ರ ಹುಟ್ಟಿದರೆ ಸಾಲದು. ಆತ ದಿನದಿನವೂ ಹುಟ್ಟಬೇಕು, ಆತ ಅನುದಿನವೂ ಹುಟ್ಟಬೇಕು, ಆತ ಪ್ರತಿದಿನವೂ ಹುಟ್ಟಬೇಕು. ವೀರಶೈವ ಮತ್ತು ಲಿಂಗಾಯತರ ಮಧ್ಯದಲ್ಲಿ ಉಂಟಾಗುತ್ತಿರುವ ಕಣಿವೆ ಕಂದರವನ್ನು ಇಲ್ಲವಾಗಿಸುವುದಕ್ಕಾಗಿ, ವೀರಶೈವ ಬಾಂಧವರನ್ನೆಲ್ಲ ಒಂದುಗೂಡಿಸುವುದಕ್ಕಾಗಿ ವೀರಭದ್ರ, ಸ್ವಾಮಿ ವೀರಭದ್ರ ದಿನದಿನವೂ ಹುಟ್ಟಬೇಕಾಗಿದೆ.
ವೀರಶೈವ ಲಿಂಗಾಯತರು ಮಹಾಭಾರತದ ಕುರುಕ್ಷೇತ್ರ ಮತ್ತು ರಾಮಾಯಣದ ಕಿಷ್ಕಿಂಧ ಕಾಂಡವಾಗುತ್ತಿರುವ ಈ ಕಾಲಘಟ್ಟದಲ್ಲಿ ವೀರಶೈವ ಲಿಂಗಾಯತರು ಮಹಾಭಾರತದ ಕುರುಕ್ಷೇತ್ರ ಮತ್ತು ರಾಮಾಯಣದ ಕಿಷ್ಕಿಂಧ ಕಾಂಡವಾಗುತ್ತಿರುವ ಈ ಕಾಲಘಟ್ಟದಲ್ಲಿ ವೀರಭದ್ರನಂತಹ ಬಡಿದು ಬುದ್ಧಿ ಕಲಿಸುವ ದೇವರು ಮತ್ತು ದೇವತಾ ಶಕ್ತಿಯ ಅವಶ್ಯಕತೆ ಇದೆ. ಅದರಲ್ಲೇನಿದೆ, ಇದರಲ್ಲೇನಿದೆ, ಅದೆಲ್ಲ ಸುಳ್ಳು, ಇದೆಲ್ಲ ಸುಳ್ಳು, ಅದೆಲ್ಲ ರಂಪ, ಇದೆಲ್ಲ ರಂಕಲು ಎಂದು ಕೂತಲ್ಲಿಯೇ ಕೂತು ಬತ್ತಿ ಹೊಸೆಯುತ್ತಿರುವ ಜೋಭದ್ರ ಪರಂಪರೆಗೆ ಇತಿಶ್ರೀ ಹೇಳಿ ಭದ್ರ ಸುಭದ್ರ ಭದ್ರಾತಿಭದ್ರ ಪರಂಪರೆಗೆ ಅತಶ್ರೀ ಹೇಳಲು ದಿನದಿನವೂ ವೀರಭದ್ರ ಹುಟ್ಟಬೇಕಾಗಿದೆ. ಇನ್ನೊಂದು ವಿಷಯವಿಲ್ಲಿ ಗಮನಾರ್ಹ. ಮೊದಲು ವೀರರು ಮಾತ್ರ ಭದ್ರ ಗೌರವಕ್ಕೆ ಪಾತ್ರರಾಗುತ್ತಿದ್ದರು. ಮೊದಲು ವೀರರು ಮಾತ್ರ ಭದ್ರ ಗೌರವಕ್ಕೆ ಪಾತ್ರರಾಗುತ್ತಿದ್ದರು. ವೀರಭದ್ರನ ಹಾಗೆ ಅವರು ಮಾತ್ರ ಭದ್ರರು ಎಂಬ ಪದಕ್ಕೆ ಭಾಜನರಾಗುತ್ತಿದ್ದರು. ಈಗ ಹಾಗಾಗುತ್ತಿಲ್ಲ. ಈಗ ಭದ್ರರು ಅಂದರೆ ಹಣ, ಕಾಸು, ಅಧಿಕಾರ, ಅಟ್ಟಹಾಸ, ಆಡಂಬರ, ಅಪಲಾಪ ಇತ್ಯಾದಿಗಳಲ್ಲಿ ಭದ್ರತೆಯನ್ನು ಕಂಡುಕೊಂಡವರು ಸ್ವಭಾವತಃ ಜೋಭದ್ರರಾಗಿದ್ದರು. ಅವರನ್ನೇ ವೀರರೆಂದು ಕರೆಯುವ ಮತ್ತು ಅವರನ್ನೇ ವೀರರೆಂದು ಗುರುತಿಸುವ ಹಾಗೂ ಅವರನ್ನೇ ವೀರರೆಂದು ಭಾವಿಸುವ, ಸಂಬೋಧಿಸುವ ಒಂದು ಹೊಸ ವ್ಯವಸ್ಥೆ ಶುರುವಾಗಿದೆ. ಅದೇನೋ ಹೇಳುತ್ತಾರಲ್ಲ ಸಂಸ್ಕೃತದಲ್ಲಿ, ಯಶಾಸ್ತಿ ವಿತ್ತಂ ಸನರಹ ಕುಲೀನಃ, ಯಸ್ಯಾಸ್ತಿ ವಿತ್ತಂ ಸನರಹ ಕುಲೀನಃ ಸಹ ಪಂಡಿತಃ ಸಹ ಶ್ರುತಿಮಾನ್ ಸಹ ಗುಣಜ್ಞಃ ಸ ಏವ ವಕ್ತಾ ಸ ಚ ದರ್ಶನೀಯಃ ಸರ್ವೇ ಗುಣಾಃ ಕಾಂಚನಮಾಶ್ರಯಂತಿ ಎಂಬ ಹಾಗೆ ದುಡ್ಡಿದ್ದವನೇ ಯಜಮಾನ, ದುಡ್ಡಿದ್ದವನದೇ ಜಮಾನ, ದುಡ್ಡಿದ್ದವನೇ ಯಜಮಾನ, ದುಡ್ಡಿದ್ದವನದೇ ಜಮಾನ ಎನ್ನುವ ಹಾಗೆ ಇದೆಲ್ಲ ಇರಲಿ ಬಿಡಿ. ಕಾಲಾಯ ತಸ್ಮೈ ನಮಃ ಅಲ್ಲ, ಲೋಕಾಯ ತಸ್ಮೈ ನಮಃ. ಸದ್ಯ ನಮ್ಮ ಯುವಕರಿಗೆ ವೀರಭದ್ರ ದೀಕ್ಷೆಯನ್ನು ಕೊಡಲು ನಾವುಗಳು ಸಿದ್ಧರಾಗಬೇಕಿದೆ. ನಮ್ಮ ಯುವಕರಿಗೆ ಲಿಂಗ ದೀಕ್ಷೆ, ಮಂತ್ರದೀಕ್ಷೆ ಕೊಡುವುದಕ್ಕೆ ಮೊದಲು ವೀರಭದ್ರ ದೀಕ್ಷೆಯನ್ನು ಕೊಡುವ ಕೆಲಸವಾಗಬೇಕಿದೆ. ವೀರಭದ್ರರು ಅನ್ಯಾಯದ ವಿರುದ್ಧ ಹೋರಾಡುತ್ತಾರೆ. ಜೋಭದ್ರರು ಅನ್ಯಾಯದ ಜೊತೆ ಒಪ್ಪಂದ ಮಾಡಿಕೊಳ್ಳುತ್ತಾರೆ. ನಮ್ಮ ಯುವಕರು ಮೊದಲು ವೀರಭದ್ರ ದೀಕ್ಷೆಗೆ ಒಳಗಾಗಬೇಕು. ನಂತರ ವೀರಭದ್ರನೇ ಅವರಿಗೆ ವೀರ ಹನುಮನಿಗೆ ಲಿಂಗ ದೀಕ್ಷೆಯನ್ನು ಕೊಡುವಂತೆ ಲಿಂಗದೀಕ್ಷೆಯನ್ನು ಕೊಟ್ಟುಕೊಳ್ಳಲಿ. ಅದಕ್ಕೆ ನಮ್ಮ ತಕರಾರೇನಿಲ್ಲ. ವೀರಭದ್ರ ಜಯಂತಿಯ ದಿನ ವೀರಭದ್ರನಿಗೆ ಬಹುಪರಾಕ್ ಹೇಳುತ್ತಾ ಆತನಿಗೆ ನಾವೆಲ್ಲ ತಲೆಬಾಗಿ ಶಿರೋಧಾರ್ಯ ಗೌರವವನ್ನು ಸಲ್ಲಿಸೋಣ.